ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome back to my YouTube channel Shilpa Nagashree. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವಾಗ ಎಲ್ಲರೂ ಕೂಡ ಗಗನಚುಕ್ಕಿ ಭರಚುಕ್ಕಿ ನೋಡೋಣ ಅಂತ ಎಲ್ಲ ಇಡೀ ಫ್ಯಾಮಿಲಿ ಕೂಡ ಹೋಗ್ತಾ ಇದ್ದೀವಿ. ಕೆಲಸ ಎಲ್ಲ ಮುಗಿಸಿ ಮಧ್ಯಾಹ್ನ 2 ಗಂಟೆ ಆಗಿದೆ. ಗಗನಚುಕ್ಕಿ ಮತ್ತು ಭರಚುಕ್ಕಿ ಫಾಲ್ಸ್ ಅಂತೂ ನಮ್ಮ ಅಮ್ಮನ ಊರಿಗೆ ತುಂಬಾ ಹತ್ತಿರ. ಫ್ರೆಂಡ್ಸ್, ಮೊದಲಿಗೆ ಮಧ್ಯರಂಗಸ್ವಾಮಿ ದರ್ಶನ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ಭರಚುಕ್ಕಿ ಫಾಲ್ಸ್ಗೆ ಹೋಗೋಕ್ಕೂ ಮೊದಲೇ ದೇವಸ್ಥಾನ ಸಿಗುತ್ತೆ, ಮಧ್ಯರಂಗ ದೇವಸ್ಥಾನ. ದೇವಸ್ಥಾನ ಕೂಡ ಈಗ ಹೊಸ್ದಾಗಿ ನಿರ್ಮಾಣ ಮಾಡ್ತಾ ಇದ್ದಾರೆ. ಹಾಗೆ ದೇವ್ರ ದರ್ಶನ ಮಾಡಿಕೊಂಡು ಅಲ್ಲೇ ಕೂಡ ಪ್ರಸಾದ ಕೂಡ ಕೊಡ್ತಾಯಿದ್ರು. ಪ್ರಸಾದ ಎಲ್ಲ ತಿಂದ್ಕೊಂಡು ಈ ದೇವರು ಇಲ್ಲಿಟ್ಟಿದ್ದಾರೆ ನೋಡಿ, ಜೂಮ್ ಮಾಡಿ ತೋರಿಸ್ತಾ ಇದ್ದೀನಿ. ಆದರೂ ಕೂಡ ದೇವರು ಇಲ್ಲಿ ಕಾಣೋದಿಲ್ಲ. ಹಾಗೇನೆ ಮಧ್ಯರಂಗ ಸ್ವಾಮಿ ದರ್ಶನ ಮಾಡಿಕೊಂಡು ಇವಾಗ
ಇಲ್ಲೇ ಒಂದು ದೇವಸ್ಥಾನ ಸಿಗುತ್ತೆ, ಪ್ರಸನ್ನ ಮೀನಾಕ್ಷಿ ಅಮ್ಮನವರ ದೇವಸ್ಥಾನ. ಇಲ್ಲಿಗೂ ಕೂಡ ಮೊದಲೇ ಒಂದ್ಸರಿ ಹೋಗಿದ್ದೆ, ಒಂದೇ ಒಂದು ಸರಿ ಹೋಗಿದ್ದೆ, ಮತ್ತೆ ಹೋಗೋಕ್ಕಾಗಿಲ್ಲ. ಈ ದೇವಸ್ಥಾನ ಕೂಡ ತುಂಬ ಚೆನ್ನಾಗಿದೆ. ಒಳಗಡೆ ಎಲ್ಲ ಹಳೆಯ ದೇವಸ್ಥಾನ ನೋಡೋದಕ್ಕೆ. ಹಾಗೆ ಶ್ರೀಚಕ್ರ ಕೂಡ ಎಲ್ಲ ಇದೆ.
ಫ್ರೆಂಡ್ಸ್, ಇವಾಗ ಆದಿಶಕ್ತಿ ಶಿವನ ಸಮುದ್ರ ಅಮ್ಮನವರ ದರ್ಶನ ಮಾಡೋಣ ಅಂತ ಬಂದಿದ್ದೀವಿ. ಇವತ್ತು ನಾವು ವಾರದ ದಿನ ಬಂದಿಲ್ಲ, ಆದ್ದರಿಂದ ಎಲ್ಲ ಕಡೆ ಖಾಲಿ ಖಾಲಿ, ಜನ ಅಂತೂ ಇಲ್ಲವೇ ಇಲ್ಲ. ಅಲ್ಲೊಬ್ರು ಇಲ್ಲೊಬ್ರು ಇದ್ದರು ಅಷ್ಟೇ. ನೋಡಿ, ಅಂಗಡಿ ಮಳಿಗೆಗಳೆಲ್ಲ ಕ್ಲೋಸ್ ಆಗಿದೆ. ಅವೆಲ್ಲ ಪೂಜೆ ಸಾಮಾನು ಮಾರ್ತಾ ಇದ್ದಿದ್ದು ಇಲ್ಲೊಬ್ರೊಬ್ರು ಇಟ್ಕೊಂಡಿದ್ದಾರೆ ಅಷ್ಟೇ. ಇವಾಗ ಒಳಗಡೆ ಅಮ್ಮನವರ ದರ್ಶನ ಮಾಡೋಣ ಅಂತ ಹೋಗ್ತಾ ಇದ್ದೀವಿ.
ಕಿರೀಟಕ್ಕೆ ಚೆನ್ನಾಗಿ ಕಾಣಿಸ್ತದೆ ಅಮ್ಮ.
ಫ್ರೆಂಡ್ಸ್, ಇದು ದೊಡ್ಡ ತ್ರಿಶೂಲ ನೋಡಿ.
ತಂಗಿ ಹಾಗೆ ತಾಯಿ ದರ್ಶನ ಮುಗಿಸಿ ನಾನು ಮತ್ತು ನಮ್ಮಮ್ಮ ಎಲ್ಲ ಕೂತ್ಕೊಂಡಿದ್ದೀವಿ ಇಲ್ಲೇನೆ.
ಫ್ರೆಂಡ್ಸ್, ಇವಾಗ ಅಮ್ಮನವರ ದರ್ಶನ ಮುಗಿಸಿ ಇವಾಗ ಫಸ್ಟು ಭರಚುಕ್ಕಿ ನೋಡೋಣ ಅಂತ ಭರಚುಕ್ಕಿ ಫಾಲ್ಸ್ಗೆ ಬಂದಿದ್ದೀವಿ.
ಫ್ರೆಂಡ್ಸ್ ನೋಡಿ, ಇವಾಗ ಫಾಲ್ಸ್ ನೋಡಕ್ಕೆ ಬಂದಿದ್ದೀವಿ. ತುಂಬ ಚೆನ್ನಾಗಿದೆ ಫಾಲ್ಸ್. ನೀರು ಕಡಿಮೆನೇ ಅದಲ್ವಾ?
ಅಲ್ಲಿ
ಇನ್ನು ಕೆಳಗಡೆ ಬಂದು ಸ್ವಲ್ಪ ಇಳಿದು ಸ್ಟೆಪ್ ಎಲ್ಲ ನೋಡಿ, ಆ ಕಡೆಯಿಂದ ಇಳಿದು ಬಂದಿದ್ದು.
ಫ್ರೆಂಡ್ಸ್, ಈಗ ಭರಚುಕ್ಕಿ ಫಾಲ್ಸ್ ನೋಡಿಕೊಂಡು ಹೊರಡ್ತಾ ಇದ್ದೀವಿ. ಮಕ್ಕಳು ಕೂಡ ಚುರ್ಮುರಿ ಬೇಕು ಅಂದರು. ಹಾಗೇನೆ ಇಲ್ಲಿ ಬಿಸಿ ಬಿಸಿ ಬಜ್ಜಿ ಕೂಡ ಮಾಡ್ತಿದ್ರು. ಹಂಗೆ ಎಲ್ಲ ಮದ್ದೂರೊಡೆ ಎಲ್ಲ ಇತ್ತು. ಹಾಗೇನೆ ಟೀ ಕುಡ್ಕೊಂಡು ಬಜ್ಜಿ ತಿಂದ್ಕೊಂಡು ಇವಾಗ ಮತ್ತೆ ಇನ್ನೊಂದು ಫಾಲ್ಸ್ ಗಗನಚುಕ್ಕಿಗೆ ಹೋಗ್ತಾ ಇದ್ದೀವಿ. ಬಜ್ಜಿ ಮತ್ತು ಮದ್ದೂರೊಡೆ ಅಂತೂ ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್. ಹಾಗೇನೆ ಪಾರ್ಸಲು ಕೂಡ ತಗೊಂಡ್ವಿ ಮದ್ದೂರೊಡೆನ, ಬಜ್ಜಿ ತಗೊಳ್ಳಿಲ್ಲ. ತುಂಬ ಚೆನ್ನಾಗಿತ್ತು, ಸಾಫ್ಟಾಗಿ ಚೆನ್ನಾಗಿ ಮಾಡಿದ್ರು ಬಜ್ಜಿ ಅಂತೂ. ಮತ್ತು ಮದ್ದೂರೊಡೆ ಕೂಡ ತುಂಬ ಚೆನ್ನಾಗಿತ್ತು. ಫ್ರೆಂಡ್ಸ್, ಇವಾಗ ಗಗನಚುಕ್ಕಿ ನೋಡೋಕ್ಕೆ ಬಂದಿದ್ದೀವಿ. ಅವಾಗ ನೋಡಿದ್ದು ಭರಚುಕ್ಕಿ. ಇದು ಕೂಡ ಅಕ್ಕಪಕ್ಕನೇ ಇರೋದು, ತುಂಬ ದೂರ ಏನಿಲ್ಲ, ಹತ್ರನೇ ಇದೆ ಎರಡು ಫಾಲ್ಸು ಕೂಡ.
ನೋಡಿ, ಇವಾಗ ಇಲ್ಲಿ ಬಂದಿದ್ದೀವಿ. ಭರಚುಕ್ಕಿ ನೋಡಿಕೊಂಡು ಮತ್ತೆ ಗಗನಚುಕ್ಕಿಗೆ ಬಂದಿದ್ದೀವಿ. ಮೊದಲ ಸರಿ ಈ ಕಡೆ ಇದ್ದು ನೋಡಿದ್ವಿ ಫಾಲ್ಸು, ಇವಾಗ ಈ ಕಡೆ ಬಂದು ನೋಡ್ತಾ ಇದ್ದೀವಿ. ಕಾವೇರಿ ನದಿ. ಫಸ್ಟ್ ನಾವು ತುಂಬ ಸರಿ ಬಂದಿದ್ದೀವಿ.
ಫ್ರೆಂಡ್ಸ್, ಈ ಲಾಗಲ್ಲಿ ಗಗನಚುಕ್ಕಿ, ಭರಚುಕ್ಕಿ, ಹಂಗೆ ಅಮ್ಮನವರ ದೇವಸ್ಥಾನ ಮಧ್ಯರಂಗ ಎಲ್ಲ ಕೂಡ ತೋರಿಸಿದ್ದೀನಿ. ಈ ಲಾಗ್ ನಿಮ್ಗೆ ಇಷ್ಟ ಆಗಿದೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ friends. Thank you so much.